ಬಟ್ ನಂದೊಂದು ಅನುಭವನ ನಿಮ್ಮ ಜೊತೆ ಹಂಚ್ತೀನಿ, ಈ ಗೋವಿಗೂ ನನಗಿದ್ದಂಥ ಸಂಬಂಧದ ಬಗ್ಗೆ ಅಷ್ಟೇ. ನಾನು ಕೂಡ ಕೃಷಿ ಕುಟುಂಬದವಳೆ, ಗೋವಿನ ಜೊತೆಗೇ ಬದುಕಿದವಳು, ಎಮ್ಮೆ ಆಗುವವರೆಗೂ ಎತ್ತು ಕರು ದನಗಳ ಜೊತೆನೇ ಬೆಳೆದವಳು ನಾನು, ಹುಲ್ಲು ಹಾಸ್ ಮಾಡ್ಕೊಂಡೇ ಬೆಳೆದವಳು. ಹಾಗಾಗಿ ಆ ಪ್ರೀತಿ ನನ್ನ ಹತ್ರ ಯಾವತ್ತೂ ಇದೆ. ಆದರೆ ನಾನು ವೃತ್ತಿ ಜೀವನಕ್ಕೆ ಬಂದ ಮೇಲೆ ಈ ಗೋವಿನ ಜೊತೆ ನಂಟು ನನಗೆ ಮತ್ತಷ್ಟು ಇದೆ. ಏನಂದ್ರೆ ಒಂದು ಸಣ್ಣ ನಿನ್ನ ನನ್ನ ಒಂದು ಸಾಹಸಮಯ ಕಥೆನ ಈ ಗೋವಿನ ಜೊತೆ ಇದ್ದಿದ್ದು, ಮತ್ತೆ ನಾವು ಯಾವಾಗಲೂ ಕೂಡ ನಾವು ಮಾಡುವ ಕಾರ್ಯದಲ್ಲಿ ಪ್ರಾಮಾಣಿಕತೆ ಇದ್ರೆ, ಸತ್ಯ ಇದ್ರೆ, ಧರ್ಮ ಅಂದ್ರೆ ನಿಮ್ಮ ಈ ಬಾರಿ ಧರ್ಮ ಅಲ್ಲ, ಧರ್ಮ ಅಂದ್ರೇನು ಒಳ್ಳೇದು, ನೀವು ಮನಪೂರ್ವಕವಾಗಿ ಒಳ್ಳೇದನ್ನ ಯಾವುದು ಮಾಡ್ತೀರಿ ಅದನ್ನ ಆ ಪ್ರಕೃತಿ ಮಾತೆ ಮೆಚ್ಚುತ್ತಾಳೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಏನಾಯ್ತು, ಈ ಗುಂಡ್ಲುಪೇಟೆ ಭಾಗದಲ್ಲಿ, ಎಚ್ ಡಿ ಕೋಟೆ ಗುಂಡ್ಲುಪೇಟೆ ಭಾಗದಲ್ಲಿ, ಚಾಮರಾಜನಗರ ಆ ಭಾಗದಲ್ಲಿ ತುಂಬಾನೇ ಆ, ಬರಗಾಲ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಮೇವಿಗೆ ತುಂಬಾ ಕೊರತೆ ಆಗುತ್ತೆ. ಏನ್ ಮಾಡ್ತಾರೆ ಈ ರೈತರು, ನಾವು ಹೇಳ್ತೀವಿ ಗೋವು ಸಾಕಿ ಗೋವು ಸಾಕಿ ಅಂತ, ಹೇಳೋದು ಸುಲಭ. ಒಂಜಿ ಪೆತ್ತ ತಾಂಕನಾಗ್ಲೇ ಗೊತ್ತು ಪುಣೆತ ಕಷ್ಟ ಎಂಜಿನಂದು, ಒಂಜಿ ಮದ್ಮೆ ಪೊರೆ ಪೂಜಿ, ಒಂಜಿ ಬೊಜ್ಜೋ ಪೊರೆ ಪೂಜಿ, ಅವು ಸತ್ಯ, ಪನ್ಪಿನಿ ಸುಲಭ, ಓಕೆ ಎಸ್ ಒಪ್ಕೊಳ್ಳೋಣ. ಆದ್ರೆ ಈ ಮೇವು ಇಲ್ಲದಾಗ ಏನ್ ಮಾಡ್ತೀರಾ ನೀವು ಅಲ್ವಾ? ಮೇವು ಆವಾಗ ಏನ್ ಮಾಡ್ತಾರೆ ಅವರು, ನ್ಯಾಚುರಲಿ ಮಾರಲೇಬೇಕಾಗತ್ತೆ. ಆದ್ರೆ ಮಾರೋದಕ್ಕೂ ಒಂದು ಕ್ರಮ ಅಂತ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಗೋಹತ್ಯೆಯನ್ನು ನಿಷೇಧ ಮಾಡಲಾಗಿದೆ. ಆದ್ರೆ ಏನ್ ಮಾಡ್ತಾರೆ, ಇಲ್ಲಿ ಮಾರಕ್ಕಾಗಲ್ಲ ಅಂತ ಹೇಳಿ ಪಕ್ಕದ ಕೇರಳಕ್ಕೆ ತಗೊಂಡೋಗ್ತಾರೆ. ಮಾರೋದ್ರಲ್ಲೂ ಏನು ಇದಿಲ್ಲ. ಆದ್ರೆ ಮಾರುವ ವಿಧಾನ ವಿಚಿತ್ರವಾಗಿತ್ತು, ವಿಭಿನ್ನವಾಗಿತ್ತು. ಏನಿತ್ತು, ಒಂದು ಕ್ಯಾಂಟ್ರಲ್ಲಿ ತಗೊಂಡು ಹೋಗ್ಬಿಡ್ತಾರೆ, ಏನು ಒಳಗೆಲ್ಲ ಕರುಗಳನ್ನ ಅವುಗಳ ಇವುಗಳನ್ನೆಲ್ಲ ಹಾಕೊಂಡು ಸಾಗಿಸ್ತಾರೆ. ಆದ್ರೆ ಒಂದೇನಂದ್ರೆ ಗಡಿ ಭಾಗದಿಂದ ದಾಟ್ಕೊಂಡು ಹೋಗೋಕ್ಕಾಗಲ್ಲ, ಅವಾಗ ಲಂಚ ಕೊಡ್ಲೇಬೇಕಾಗುತ್ತೆ, ದೊಡ್ಡ ಪ್ರಮಾಣದ ಲಂಚ ಕೊಡ್ಬೇಕು ಗಡಿ ದಾಟಬೇಕು ಅಂತಾದ್ರೆ. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ನಮ್ಮ ಕರ್ನಾಟಕ ಮತ್ತು ಕೇರಳ ಮಧ್ಯೆ ಒಂದು ಕಬಿನಿ ನದಿ ಅಂತ ಇದೆ, ನಿಮ್ಗೆ ಗೊತ್ತಿರ್ಬೋದು. ಆ ಕಬಿನಿ ನದಿಯಲ್ಲಿ ಏನಾಗುತ್ತೆ, ಈ ಕಡೆ ಕರ್ನಾಟಕದ ಆ ಕಡೆ ಅವ್ರು ಏನ್ ಮಾಡ್ತಾರೆ, ಸಂತೆಯಿಂದೆಲ್ಲ ರೈತರ ವೇಷದಲ್ಲಿ ಗೋವುಗಳನ್ನೆಲ್ಲ ಖರೀದಿಸ್ತಾರೆ. ಖರೀದಿಸಿ ಗೋ ರೈತರ ತರನೇ ಆ ಕಬಿನಿ ನದಿಯ ದಂಡೆಯಲ್ಲೆಲ್ಲ ಗೋವುಗಳನ್ನ ಕಟ್ಟಿಬಿಡ್ತಾರೆ, ಆಯ್ತಾ? ಕಟ್ಟಿಬಿಟ್ಟು ಏನ್ ಮಾಡ್ತಾರೆ, ರಾತ್ರಿ ಹೊತ್ತು ಇವರ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಒಂದು ಗಂಟೆ ನಂತರ ಇವ್ರೇನ್ ಮಾಡ್ತಾರೆ, ಎಲ್ಲ ದನಗಳನ್ನ, ದೊಡ್ಡ ದೊಡ್ಡ ಕೊಬ್ಬಿದ ಹೋರಿಗಳು ದನಗಳೆಲ್ಲ ಇರ್ತಾವಲ್ಲ, ಅವುಗಳನ್ನ ಸೈಡಿಗೆ ಕಟ್ತಾರೆ. ಮಧ್ಯದಲ್ಲಿ ಚಿಕ್ಕ ಚಿಕ್ಕದು ಸಾಯ್ಲಿಕ್ಕಾಗಿರುವಂಥದ್ದು ದನ ಕರ್ ಕರುಗಳೆಲ್ಲ ಇರ್ತದೆ, ಅದ್ರ ಮಧ್ಯದಲ್ಲಿ ಕಟ್ತಾರೆ. ಮತ್ತೆ ಆ ಕಡೆ ಅದೇ ರೀತಿ ಹೋರಿಗಳನ್ನೆಲ್ಲ ಕಟ್ಟಿ, ನಾವು ಮಲ್ಲಿಗೆ ಮಾಲೆ ಮಾಡ್ತೀವಲ್ಲ ಅದೇ ರೀತಿ ಒಂದು ಮಲ್ಲಿಗೆ ಮಾಲೆ ಮಾಡ್ತಾರೆ ಗೋವುಗಳದ್ದು. ಮಾಡಿ ಆ ಕಡೆ ಇರುವ ಎರಡು ದನ ಈ ಕಡೆ ಎರಡು ದನದ ಬಾಲ ಕಟ್ ಮಾಡ್ತಾರೆ. ಬಾಲ ಕಟ್ ಮಾಡಿ ಅಷ್ಟಕ್ಕೆ ನಿಲ್ಲಲ್ಲ, ಈ ಮೆಣಸಿನ ಪುಡಿ ಮತ್ತೆ ಗಾಜಿನ ಚೂರನ್ನ ಆ ಮೆಣಸಿನ ಪುಡಿಗೆ ಹಾಕಿ ಬಾಲಕ್ಕೆ ಹಚ್ಚುತ್ತಾರೆ. ಅವುಗಳಿಗೆ ಉರಿ ಬರಕ್ ಶುರು ಆಗುತ್ತೆ, ನೀರಲ್ಲಿ ಬಿಡ್ತಾರೆ. ನೀರಲ್ಲಿ ಮುಟ್ಟಿದ್ರೆ ಮತ್ತಷ್ಟು ಉರಿ ಬರುತ್ತಲ್ಲ, ಅವುಗಳು ಹಂಗೆ ಓಡ್ಕೊಂಡು ನೀರಿಗೆ ಬಿಡ್ತಾರೆ. ಅವು ಹೆಂಗಂದ್ರೆ ಪಾಪ ಅವುಗಳಿಗೆ ತಡ್ಕೊಳಕ್ಕಾಗಲ್ಲ, ಓಡ್ಕೊಂಡು ಇವುಗಳನ್ನೆಲ್ಲ ಎಳ್ಕೊಂಡು ಹೋಗ್ತವೆ. ಆ ಕಡೆ ಕೇರಳಕ್ಕೆ ಹೋಗಿ ಮುಟ್ಟುತ್ತವೆ ಈಸಿಲಿ. ಹೋಗಿ ಆ ಕಡೆ ಅಂದ್ರೆ ಅಲ್ಲಿ ಹೆಕ್ಕಕ್ಕೆ ಜನ ಇರ್ತಾರೆ, ಅವುಗಳನ್ನ ಹಿಡ್ಕೊಳ್ಳೋಕೆ ಅಲ್ಲಿ ಜನ ಇರ್ತಾರೆ. ಕೇರಳ ಕರ್ನಾಟಕದಿಂದ ಕೇರಳಕ್ಕೆ ದನ ಸಾಕ್ತಾ ಇತ್ತು. ಈ ರೀತಿಯ ಒಂದು ಭಯಾನಕವಾದ ಅತ್ಯಂತ ಕ್ರೂರ ರೀತಿಯ ಒಂದು ದಂಧೆ ನಡೀತಿತ್ತು. ಇದರ ಬಗ್ಗೆ ವರದಿ ಮಾಡಕ್ಕೆ ನಮ್ಮಲ್ಲಿ ಯಾರಿಗೂ ಕೂಡ ಧೈರ್ಯ ಇರಲಿಲ್ಲ. ಯಾಕೆ ಧೈರ್ಯ ಇರಲಿಲ್ಲ ಅಂದ್ರೆ, ಇದೇ ರೀತಿ ಗೋ ಸಾಗಾಟದ ಬಗ್ಗೆ ವರದಿ ಮಾಡಿದಂಥ ವರದಿಗಾರನಿಗೆ ಬರ್ಚಿಯಲ್ಲಿ ಕೊಂದು ಮರ್ಡರ್ ಮಾಡಿದ್ರು. ಮಲಯಾಳದಲ್ಲಿ ಒಂದು ಸಿನಿಮಾನೂ ಆಗಿತ್ತು. ಹೀಗಾಗಿ ಪ್ರಾಣ ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಯಾರು ಅದನ್ನು ವರದಿಗಾರಿಕೆ ಮಾಡುವಂತ ಎದೆಗಾರಿಕೆಯನ್ನು ತೋರಿಸ್ತಿರ್ಲಿಲ್ಲ. ನನಗೆ ಈ ಸ್ಟೋರಿನ ಅಲ್ಲಿನ ಭಾಗದ ಸ್ಥಳೀಯರು ಒಬ್ರು ಹೇಳಿದ್ರು. ನನಗನ್ಸ್ತು, ನಮ್ದು ಹುಚ್ಚು ಮನಸ್ಸು, ಹುಚ್ಚಾಟ ಜಾಸ್ತಿ ಅಲ್ವಾ, ಯಾಕೆ ಮಾಡಬಾರ್ದು ನಾನು, ಯಾಕೆ ಈ ಒಂದು ದಂಧೆನ ಸರ್ಕಾರದ ಗಮನಕ್ಕೆ ತಂದು ಅದನ್ನು ನಿಲ್ಲಿಸಬಾರ್ದು ಅನ್ನುವಂಥದ್ದು ನನಗೆ ಹುಚ್ಚಾಟ ಬಂತು. ತುಂಬಾ ರಿಸ್ಕ್ ಇತ್ತು, ನಿಜ ಒಪ್ಕೋತೀನಿ. ಹಾ, ತಗೊಂಡೆ ರಿಸ್ಕ್. ರಾತ್ರಿ ಅದು ರಾತ್ರಿ ಒಂದು ಗಂಟೆ ತನಕ ನಾವು ಇರಬೇಕು, ಕಾಯ್ಬೇಕು, ಬಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಹಿಂಗೆಲ್ಲ ಇತ್ತು. ಆ ಪೊದೆ ಎಲ್ಲ ಇರುತ್ತು. ಅದು ಏನಂದ್ರೆ ನಾಗರಹೊಳೆ ಟೈಗರ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ಬರುವಂಥ ಜಾಗ ಅದು. ಸೊ ಏನಾಯ್ತು, ರಾತ್ರಿ ಮೂರ್ನಾಲ್ಕು ದಿನ ಕಾದು ಕೂತು ಅವ್ರು ಮಾಡೋ ಕಾರ್ಯಚಟುವಟಿಕೆಗಳು ಎಲ್ಲ ಮಾಡಿ ಶೂಟಿಂಗ್ ಎಲ್ಲ ಆಯ್ತು, ಮುಗಿಸಿದ್ವಿ. ನಾನು ಯಾಕೆ ಈ ಸ್ಟೋರಿ ಹೇಳ್ತೀನಿ ಅಂದ್ರೆ, ಸ್ಟೋರಿ ಎಲ್ಲ ಮುಗೀತು, ನನಗೆ ಕ್ಯಾಪ್ಚರ್ ಆಯ್ತು, ಅವ್ರು ಕಟ್ಟು ಮಾಡುವಂಥದ್ದು ಎಲ್ಲವೂ ಸಿಕ್ತು. ಆ ಸಂದರ್ಭದಲ್ಲಿ ನಾವು ನಿಲ್ಲಿಸ್ ನಿಲ್ಸಕ್ಕಾಗಲ್ಲ, ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ. ಮಾಡಿ ರಾತ್ರಿ ಇಡೀ ನಾಲ್ಕೈದು ದಿನದಿಂದ ನಿದ್ರೆ ಇಲ್ಲದೆ ಆ ವರದಿ ಮಾಡಿದ್ರಿಂದಾಗಿ ಸುಸ್ತಾಗಿದ್ವಿ. ಆರು ಗಂಟೆ ತನಕ ಒಂದು ಅಲ್ಲೇ ಪಕ್ಕದಲ್ಲೇ ನಮ್ದು ಓಮ್ನಿ ವ್ಯಾನ್ ಇತ್ತು, ಹಾಕೊಂಡು ಮೈಯಲ್ಲಿ ಪ್ರಜ್ಞೆ ಇಲ್ಲ ಅಂತಿರಲ್ಲ, ಆ ರೀತಿ ಮಲಗ್ಬಿಟ್ಟಿದ್ವಿ ನಾವು. ಆಯ್ತಾ ಆಯ್ತಾ ಮಲಗ್ಬಿಟ್ಟಿದ್ವಿ. ಮಲಗುವಾಗ ಏನಾಯ್ತು, ಆರು ಗಂಟೆ ಅಷ್ಟೊತ್ತಿಗೆ ಒಬ್ರು ಬಾಗಿಲು ಬಡಿತಾ ಇದ್ದಾರೆ ನನಗೆ, ಏಳಿ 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 ಅಂತ. ನಾನ್ ಯಾರಪ್ಪ ಇಷ್ಟು ನಿದ್ದೆಯಲ್ಲಿ ಮಾಡೋ, ಯಾರು ಎಬ್ಬಿಸ್ತಿದ್ದಾರೆ ಅಂತಂದ್ರೆ, ಒಬ್ರು ರೈತರು ಬಂದು, ಏನ್ರಿ ನಿಮ್ಗೆ ತಲೆ ಕೆಟ್ಟಿದ್ಯೇನ್ರಿ, ಇಂಥ ಜಾಗದಲ್ಲಿ ಯಾರಾದ್ರೂ ಮಲಗ್ತಾರೇನ್ರಿ, ಇವತ್ತು ನಿನ್ನೆ ರಾತ್ರಿ ಒಂದು ಹುಲಿ ಬಂದು ಒಂದು ಕರು ಇದನ್ನ ಕರುಣ ಎತ್ಕೊಂಡು ಹೋಗ್ಬಿಟ್ಟಿದೆ ಅಂದ್ರು. ನನಗೆ ಆ ಹುಲಿ ಬಾಯಲ್ಲಿ ನನ್ನ ಚಿತ್ರಣ ಕಂಡ್ಬಿಡ್ತು. ಆ ಹುಲಿ ಬಾಯಿ ಬದಲು ನನ್ನ ನಾನಿದ್ದಿದ್ದಿದ್ರೆ, ಯಾಕಂದ್ರೆ ಅದೇ ಜಾಗದಲ್ಲಿ ರಾತ್ರಿ ಇಡೀ ಶೂಟಿಂಗ್ ಮಾಡಿದ್ವಿ. ನನ್ನ ಕ್ಯಾಮ್ರಾಮ್ಯಾನ್ಗಳು, ನನ್ನ ಅಸಿಸ್ಟೆಂಟು, ನನ್ನ ಡ್ರೈವರ್ ಎಲ್ಲರೂ ಕೂಡ ಆ ಜಾಗದಲ್ಲಿ ಕೆಲಸ ಮಾಡ್ತಿದ್ವಿ. ಹುಲಿಗೇನು ವಿಜಯಲಕ್ಷ್ಮಿ ಅಂತ I D card ತೋರಿಸಿದ್ರೆ ಬಿಡುತ್ತದು, ನೀವಾದ್ರೆ ಬಿಟ್ಬಿಟ್ಟಾರೆ. ಅದಕ್ಕೆ ಅದಕ್ಕೇನು ಯಾರಾದ್ರೂ ಆದ್ರೆ ತಗೊಂಡು ಹೋಗುತ್ತೆ. ಬಟ್ ಒಂದು ನೋಡಿ, ಆ ಹುಲಿಗೆ ಕರುವೇ ತಗೊಂಡೋಗ್ಬಿಡ್ತು, ನಮ್ಮನ್ನ ತಗೊಂಡೋಗಿಲ್ಲ. ಅದಕ್ಕೆ ಹೇಳೋದು, ಪ್ರಕೃತಿ ಮಾತೆ ನಾವು ಮಾಡಿದ ಪುಣ್ಯದ ಕೆಲಸಕ್ಕೆ ಆಕೆ ನಮ್ಗೆ ರಕ್ಷಣೆ ಕೊಟ್ಟಿದ್ಲು, ಹುಲಿಯಿಂದಲೂ ರಕ್ಷಣೆ ಕೊಟ್ಲು. ಅಂದ್ರೆ ನಾವು ಮಾಡುವ ಕೆಲಸ ಪ್ರಾಮಾಣಿಕವಾಗಿದ್ರೆ, ಸತ್ಯದಿಂದ ಇದ್ರೆ, ಧರ್ಮದಿಂದ ಇದ್ರೆ ಅದು ಖಂಡಿತವಾಗ್ಲೂ ಕೂಡ ಆ ಪ್ರಕೃತಿ ಮಾತೆ ನಮ್ಮನ್ನ ರಕ್ಷಣೆ ಮಾಡ್ತಾಳೆ ಅನ್ನುವಂಥ ಸಿದ್ಧಾಂತದಲ್ಲಿ ನನ್ನ ವೃತ್ತಿಯನ್ನ ಮುಂದುವರಿಸ್ತಾ ಹೋಗ್ತಿದ್ದೀನಿ. ಸಾಕಷ್ಟು ಬಾರಿ ಈ ಗೋವುಗಳನ್ನ ಸಂರಕ್ಷಿಸುವಂತ ಕೆಲಸದಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ, ಅದರಲ್ಲಿರುವಂಥ ರಿಸ್ಕ್ ಅನ್ನ ನೋಡಿದ್ದೆ, ಅದರಿಂದ ಆಗುವಂತ ಆ ಅಡ್ವರ್ಸ್. ಆಮೇಲೆ ನನ್ಗೆ ಇನ್ನೊಂದು ನೋವು ಅಂದ್ರೆ, ಎಸ್ ನಾವೆಲ್ಲ ಭಾಷಣ ಬಿಗಿತೀವಿ, ಆದ್ರೆ ಗಂಡು ಕರುಗಳನ್ನ ಮಾರುವವರು ಯಾರು? ನಾನೊಂದು ಕರುವಿನ ಕೂಗು ಅಂತ ಒಂದು ಸ್ಟೋರಿ ಮಾಡಿದ್ದೆ. ಆ ಕರುವಿನ ಕೂಗಲ್ಲಿ ಲಿಟ್ರಲಿ ನಾನು ಕೂಗಿದ್ದೆ, ಲಿಟ್ರಲಿ I was cried. ಏನಂದ್ರೆ ಆ ಕರುಗಳನ್ನ, ಚಿಕ್ಕ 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 ಗಂಡು ಕರುಗಳನ್ನ, ನಮ್ಗೇನು ನಾವು ಸ್ವಾರ್ಥಿಗಳು ಆಯ್ತಾ, ನಾವು ಎಷ್ಟೇ ಭಾಷಣ ಹೇಳಿ ಗೋಪೂಜೆ ಗೋಮಾತೆ ಗೋದಾನ ಅಂತ ಹೇಳಿದ್ರು ಕೂಡ ಮನುಷ್ಯ ಸ್ವಾರ್ಥಿ. ಹಾಲು ಕೊಡುವ ಹಾಲು ಕೊಡೋ ತನಕ ಸಾಕ್ತೀವಿ, ಗಂಡು ಕರುವಿಂದ ನಮ್ಗೇನ್ ಲಾಭ? ನಮ್ಮಲ್ಲಿ ಹೋರಿ ಅದು ಇಲ್ಲ, ಸಾಕಲ್ಲ, ನಾವು ತಗೊಂಡೋಗಿ ಮಾರ್ತೀವಿ. ಆದ್ರೆ ಏನು, ನಾನು ಅವತ್ತು ಒಂದು ವ್ಯಾನನ್ನ ಹಿಡಿದಾಗ ಆ ಕರುಗಳನ್ನ ನೋಡಿದಾಗ ಅವತ್ತಷ್ಟೇ ಹುಟ್ಟಿದ ಕರು. ನಾವ್ ಎಷ್ಟು ಸ್ವಾರ್ಥಿಗಳು ನೋಡಿ, ನಾವು ಭಾ ಅವತ್ತು ಹುಟ್ಟಿ ಒಂದು ಕರುವನ್ನ ಮೂರು ದಿನ ಸಾಕಕ್ಕೂ ನಮ್ಮಿಂದ ಆಗಲ್ಲ. ಅವತ್ತೇ ಹುಟ್ಟಿದ ಕರುನ ತಗೊಂಡೋಗಿ ಮಾರ್ಬಿಟ್ಟಿದ್ದಾರೆ. ಅದ್ರ ಹೊಕ್ಕುಳು ಹಸಿ ಹಸಿ ಇದೆ. ಅಂದ್ರೆ ನಮ್ಮ ಕ್ರೌರ್ಯ ಹೇಗಿರುತ್ತೆ, ಅದನ್ನ ಮಾಂಸಕ್ಕೆ ನೀವು ಮಟನ್ ಜೊತೆ ಬೆರೆಸಿ ಮಾರಕ್ಕೋಸ್ಕರ ತಗೊಂಡೋಗಿದ್ದಾರೆ. ರಾಶಿ ರಾಶಿ ಕರುಗಳು ಆಯ್ತಾ, ಕರುಗಳಾಯ್ತು. ಆದ್ರೆ ನಾವು ಸೀಸ್ ಮಾಡಿದ್ವಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಯ್ತು, ಎಲ್ಲ ಆಗಿ ಅದನ್ನ ರಕ್ಷಣೆ ಮಾಡಕ್ಕೆ ಯಾರು ಇಲ್ಲ. ಗೋಗಳನ್ನ ಸೀಸ್ ಮಾಡ್ತೀವಿ, ಮುಂದೆ ತಗೊಂಡೋಗೋರು ಯಾರಿದ್ದಾರೆ, ಸಾಕೋರು ಯಾರಿದ್ದಾರೆ? ಅದೂ ಇಲ್ಲ. ಹಾ, ಗಂಡು ಕರುಗಳು ನಮ್ಗೇನಕ್ಕೆ? ಅಯ್ಯೋ ರಾಮ, ಅದನ್ನ ತಗೊಂಡೋಗೋಕೆ ಮಾಡಕ್ಕೆ ನಾವು ಪಟ್ಟ ಕ ಸರ್ಕಸ್ ನಮ್ಗೆ ಗೊತ್ತು. ಆದ್ರೆ ನಾವು ರಿಯಾಲಿಟಿನೂ ಅರ್ಥ ಮಾಡ್ಕೋಬೇಕಾಗತ್ತೆ. ಭಾಷಣ ಮಾತ್ರ ಅಲ್ಲ, ನಾವು ಸದ್ದ ನಮ್ಮ ಏನು ನೈಜತೆ ಇದೆ ಅದನ್ನೂ ಕೂಡ ಅರ್ಥ ಮಾಡಬೇಕಾಗತ್ತೆ. ಸೊ ನಮ್ಮ ಪ್ರಕೃತಿಯ ಜೊತೆ ಜೊತೆಗೆ ನಾವು ಬದುಕುವಂಥ ಸಂಸ್ಕೃತಿ ಮತ್ತು ನಮ್ಮ ನಮ್ಮ ನಾವೇನು ಈ ಸಂಸ್ಕೃತಿ ನಾವು ಉಳಿಸ್ಕೊಂಡಿದ್ದೀವಿ, ಅದನ್ನ ಬೆಳೆಸ್ಕೊಂಡಿದ್ದೀವಿ, ಅದನ್ನ ಕೂಡ ನಾವು ನೈಜವಾಗಿ ವೈಚಾರಿಕತೆಯಿಂದ ಅದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನನ್ನ ಪ್ರೀತಿಪೂರ್ವಕ ನಮನನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ವಂದನೆಗಳು.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.